ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಹಸ್ತಿನಾವತಿಯಲ್ಲಿ ದುರ್ಯೋಧನ ಕೃಷ್ಣನ ಸ್ನೇಹವನ್ನು ಮಾಡಬೇಕು ಅಂತ ಬಹಳಷ್ಟು ಪ್ರಯತ್ನವನ್ನು ಮಾಡ್ತಾನೆ. ತನ್ನ ಹೆಂಡತಿ ಭಾನುಮತಿ ಮಾಡ್ತಕ್ಕಂಥ ಗೌರಿ ಪೂಜೆಗೆ ಅವನು ಬರಬೇಕು ಅಂಥೇಳಿ ಬಲವಂತ ಮಾಡಿ ಕರ್ಕೊಂಡು ಹೋಗ್ತಾನೆ. ಆ ದುರ್ಯೋಧನನ ಸೌಧ ಅರಮನೆಯ ಆವರಣದಲ್ಲಿ ಕೊನೆಯಲ್ಲಿ ಇರುತ್ತೆ. ಅಲ್ಲಿಗೆ ಕೃಷ್ಣನನ್ನು ಮತ್ತು ದುರ್ಯೋಧನನ ಅವನ ಸಂಗಾತಿಗಳು ಕರ್ಕೊಂಡು ಹೋಗ್ತಾರೆ. ಅದರ ಹಿಂದೆ ಒಂದು ಪ್ರತ್ಯೇಕವಾದಂತಹ ಒಂದು ಉದ್ಯಾನವನ ಇರುತ್ತೆ. ಸುತ್ತಲೂ ಎತ್ತರವಾದ ಹೂಬಳ್ಳಿಗಳ ಒಂದು ಬೇಲಿ ಇರುತ್ತೆ. ಅಲ್ಲಿಗೆ ಹೋಗ್ತಾರೆ. ಈ ತೋಟ ಪ್ರತ್ಯೇಕವಾಗಿ ಭಾನುಮತಿದಾಗಿರುತ್ತೆ. ತನ್ನ ದೇಶದ ರೀತಿಯಲ್ಲಿ ದಿನವೂ ಅವಳಿಲ್ಲಿ ಹಾಡು ಕುಣಿತಗಳ ಜೊತೆಗೆ ಗೌರಿ ಪೂಜೆಯನ್ನು ಮಾಡ್ತಾ ಇರ್ತಾಳೆ. ಮಧ್ಯದಲ್ಲಿ ಮಾತೃದೇವಿಯ ಒಂದು ಶಿಲಾಮೂರ್ತಿ ಇರುತ್ತೆ. ಅದರ ಮೇಲೆ ಒಂದು ಬೆಳ್ಳಿ ಮಂಟಪ ಇರುತ್ತೆ. ಅಲ್ಲಲ್ಲಿ ಕಂಬಗಳನ್ನು ನೆಟ್ಟು ಅವಕ್ಕೆ ಪಂಜುಗಳನ್ನು ಕಟ್ಟಿರ್ತಾರೆ. ಆ ಪಂಜುಗಳ ಬೆಳಕು ತೋಟದಲ್ಲಿ ಹರಡಿರುತ್ತೆ. ಆ ದೇವಿ ಎದುರುಗಡೆ 4 ಬೆಳ್ಳಿ ದೀಪಸ್ತಂಭಗಳಲ್ಲಿ ದೀಪ ಉರಿತಾ ಇರುತ್ತೆ. ಅದಕ್ಕೆ ತುಪ್ಪ ಹಾಕಿರ್ತಾರೆ. ಮಧ್ಯದಲ್ಲಿ ದೊಡ್ಡದೊಂದು ಹೂಜಿ ಇರುತ್ತೆ. ಅದರಲ್ಲಿ ಪರಿಮಳ ಸೂಸ್ತಕ್ಕಂಥ ಒಂದು ಮದ್ಯ ಇರುತ್ತೆ. ಸುತ್ತಲೂ ನೆಲದ ಮೇಲೆ ಕೆಲವು ಬೆಳ್ಳಿ ಬಟ್ಲು ಮತ್ತು ಕೆಲವು ಬಂಗಾರದ ಬಟ್ಲುಗಳನ್ನು ಇಟ್ಟಿರ್ತಾರೆ. ಈ ಕೃಷ್ಣ ಸ್ವಭಾವತಃ ಸೌಂದರ್ಯ ಪ್ರಿಯ. ಅವನು ಭಾನುಮತಿಯ ಸೌಂದರ್ಯವನ್ನು ಅವನು ಮೆಚ್ಚಿಕೊಳ್ತಾನೆ. ಅವಳಂತೂ ಒಳ್ಳೆ ಫಾಲ್ಗುಣ ಮಾಸದಲ್ಲಿ ತಮಾಲ ಪುಷ್ಪಗಳ ಮಕರಂದವನ್ನು ಸವಿಯೋ ಹಕ್ಕಿ ಹಾಗೆ ಹರ್ಷದಿಂದ ಕಿಚಕಿಚ ಅಂತ ಮಾತಾಡ್ತಿರ್ತಾಳೆ. ಅವಳ ಉಲ್ಲಾಸಮಯವಾದ ಮಾತಿನಿಂದ ಎಲ್ಲರಿಗೂ ಸಂತೋಷ ಆಗ್ತಾ ಇರುತ್ತೆ. ಅವಳು ತನ್ನ ಗೆಳತಿಯರ ಜೊತೆಗೆ ಗೌರಿ ಪೂಜೆಯನ್ನು ಮಾಡ್ತಾಳೆ. ಅದು ತನ್ನ ಗಂಡನ ಆರೋಗ್ಯಕ್ಕೆ ಮತ್ತು ವೈಭವಗಳಿಗೆ ಅಂಥೇಳಿ ಕೃಷ್ಣನಿಗೆ ಹೇಳ್ತಾಳೆ. ಒಂದೊಂದು ಸತ ಕೆಲವು ರಾಜಕುಮಾರರು ಮತ್ತು ರಾಜಕುಮಾರಿಯರು ಈ ವಿಲಕ್ಷಣ ಉತ್ಸವವನ್ನು ನೋಡೋಕ್ಕೆ ಅಂತ ಬರ್ತಾ ಇರ್ತಾರೆ. ತಮ್ಮನ್ನು ಬಿಟ್ಟು ಉಳಿದವರೆಲ್ಲರೂ ಅನಾಗರಿಕರು ಅಂತ ಈ ಹಸ್ತಿನಾಪುರದಲ್ಲಿ ತಿಳ್ಕೊಳ್ತಾರೆ. ನಾನು ಹಾಗಿದ್ದೀನಾ ಅಂತ ಕೃಷ್ಣನನ್ನು ಭಾನುಮತಿ ಕೇಳ್ತಾಳೆ. ಇಲ್ಲ ಇಲ್ಲ, ನೀನು ಅನಾಗರಿಕಳು ಅಂತ ಯಾರು ಹೇಳ್ತಾರೆ? ನೀನು ಅನಾಗರಿಕಳು ಅಂದರೆ ನಾವಿನ್ನೂ ಆ ಕಡೆ ಹೋಗ್ತೀವಿ ಅಂತ ಕೃಷ್ಣ ಹೇಳ್ತಾನೆ. ಆಗ ಅವಳು ಹೇಳ್ತಾಳೆ, ನೋಡು, ಆರ್ಯಪುತ್ರ ಪೂಜೆಗೆ ಅಂತ ಯಾವತ್ತೂ ಬರೋದೇ ಇಲ್ಲ. ದಿನ ಬಾ ಅಂತ ಕರಿತೀನಿ, ನನ್ನ ಮಾತನ್ನು ಅವನು ಕೇಳೋದೇ ಇಲ್ಲ. ಇವತ್ತು ನೀನು ಬಂದಿದ್ದೀಯಾ ಅಂತ ಅವನು ಬಂದಿದ್ದಾನೆ, ನನಗೆ ಅವನ ಮೇಲೆ ಬಹಳ ಸಿಟ್ಟಿದೆ ಅಂತಾಳೆ. ಜೊತೆಗೆ ಇವತ್ತು ತನ್ನ ಗೆಳೆಯರನ್ನು ಕೂಡ ಕರ್ಕೊಂಡು ಬಂದಿದ್ದಾನೆ, ನನಗೆ ಅವರು ಇಷ್ಟ ಆಗೋದಿಲ್ಲ, ಅವ್ರ ಹೆಂಡರು ಕೂಡ ಬಂದಿದ್ದಾರೆ, ಮೊದಲನೇ ಸಲ ನಿನಗೆ ಸ್ವಾಗತ ಕೊಡಬೇಕು ಅಂತೇಳ್ಬಿಟ್ಟು ನಿನ್ನ ದರ್ಶನಕ್ಕೋಸ್ಕರ ಅವರೆಲ್ಲರೂ ಪ್ರಾಣ ಬಿಡ್ತಾ ಇದ್ದಾರೆ. ನಮ್ಮ ಅಪ್ಪನ ಆಸ್ಥಾನದಲ್ಲಿ ಲಾವಣಿಕಾರರು ನಿನ್ನ ಬಗ್ಗೆ ಹಾಡ್ತಾ ಇದ್ದಿದ್ದನ್ನು ಕೇಳಿ ಅವ್ರಿಗೆಲ್ಲರಿಗೂ ಬಹಳ ಸಂತೋಷ ಆಗಿತ್ತು. ಕೃಷ್ಣನನ್ನು ನೋಡಬೇಕು ಅಂತ ಎಲ್ಲರೂ ಅಂತ ಇದ್ದರು ಅಂತೇಳ್ಬಿಟ್ಟು, ನೀನು ಮತ್ತೆ ಕೊಳಲನ್ನು ತಂದೇ ಇಲ್ವಲ್ಲ, ಹಸ್ತಿನಾಪುರಕ್ಕೆ ಬರುವಾಗ ನೀನು ತರಲೇಬೇಕು ಅಂತ ಇನ್ನೊಮ್ಮೆ ಒತ್ತಾಯ ಮಾಡ್ತಾಳೆ. ಆಗ krishna ಹೇಳ್ತಾನೆ, ನೋಡು, ಕೊಳಲು ಬೇಕು ಅಂದರೆ ನಾನು ಬೃಂದಾವನಕ್ಕೆ ಹೋಗಿ ತರಬೇಕು ಅಂತ. ಒಂದು ಗಳಿಗೆ ಅವನ ಕಣ್ಣು ದೂರದಲ್ಲಿ, ಬಲು ದೂರದಲ್ಲಿ ಏನನ್ನೋ ಅರಸುತ್ತೆ. ಅದು ಇನ್ನೊಂದು ಬಾಲಿಶವಾದ ವ್ಯಕ್ತಿಯಾದ ರಾಧೆ. ರಾಧೆ ಅವನ ಕಣ್ಮುಂದೆ ಬಂದು ನಿಲ್ತಾಳೆ. ಆದರೆ ಬಹಳ ದೂರದಲ್ಲಿದೆ ಅದು, ತುಂಬ ದೂರ ಅಂತ krishna ಹೇಳ್ತಾನೆ. ದೇವಿ ಮುಂದೆ ಇದ್ದ ದೊಡ್ಡ ಹೂಜಿಯನ್ನು ಭಾನುಮತಿ ತೋರಿಸ್ತಾಳೆ. ನೋಡು, ಎಷ್ಟು ದೊಡ್ಡದು ಈ ಹೂಜಿ, ಇದರಲ್ಲಿ ಒಳ್ಳೆ ಜಾತಿಯ ಮದಿರೆಯನ್ನು ಆರ್ಯಪುತ್ರ ತರಿಸಿದ್ದಾನೆ, ನೀನಷ್ಟು ಕುಡಿತೀಯಾ ಅಂತ ಕೇಳ್ತಾಳೆ. ನಾನಾ ಇದರಲ್ಲಿ ಕುಡಿಯೋದಲ್ಲ, ಮುಳುಗೇ ಹೋಗ್ಬೋದು, ಅಷ್ಟಿದೆ ಇದು ಅಂತ krishna ಹೇಳ್ತಾನೆ. ಕುಡಿತದ ಅಮಲನ ಬೇರೆ ಬೇರೆ ಹಂತಗಳಲ್ಲಿದ್ದ ಆರೇಳು ಜನ ತರುಣ ಸರದಾರರು ಸ್ವಲ್ಪನೂ ಸಂಯಮವೇ ಇಲ್ಲದ ಹಾಗೆ ನಗುತ್ತಾ ನಿಂತಿರ್ತಾರೆ. ಕೃಷ್ಣನಿಗೆ ಅದು ಆ ಸಮಯಕ್ಕೆ ಉಚಿತವಾದದ್ದು ಅಲ್ಲ ಅನಿಸುತ್ತೆ. ಅವರೆಲ್ಲ ಇವನಿಗೆ ಸಾಂಪ್ರದಾಯಿಕವಾಗಿ ಅಭಿನಂದನೆ ಸಲ್ಲಿಸ್ತಾರೆ. ಇವನು ತುಂಬ ದೂರ ನಿಂತು ಅವರ ಅಭಿನಂದನೆಗೆ ಉತ್ತರ ಕೊಡ್ತಾನೆ. ಈ ದುರ್ಯೋಧನ ಮತ್ತು ಭಾನುಮತಿಯರು ದೇವಿ ಮಂಟಪದ ಹತ್ತಿರಕ್ಕೆ ಕೃಷ್ಣನನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ತುಂಬ ಚಲುವೆಯರೇ ಆಗಿದ್ದ ಇಬ್ಬರು ಹೆಣ್ಮಕ್ಳು ದೇವಿಗೆ ಆರತಿ ಮಾಡ್ತಾ ಇರ್ತಾರೆ. ತಾಳ ಹಾಕ್ಕೊಂಡು ಆ ವೇಳೆಗೆ ಸರಿಯಾದ ಒಂದು ಕೀರ್ತನೆಯನ್ನು ಹಾಡ್ತಾ ಇರ್ತಾರೆ. ಅವರ ಉಡುಗೆ ತೊಡುಗೆಗಳಿಂದ ಅವರೆಲ್ಲರೂ ಭಾನುಮತಿ ತವರಿನಿಂದ, ಅಂದರೆ ಕಾಂಬೋಜದಿಂದ ಬಂದವರು ಅಂತ ಸುಲಭವಾಗಿ ಗುರುತಿಸಬಹುದಾಗಿರುತ್ತೆ. ಉಳಿದವರು ಹಸ್ತಿನಾಪುರದ ತುಂಬ ಉನ್ನತ ಕುಟುಂಬದ ಹೆಣ್ಮಕ್ಳು ಅಲ್ಲಿರ್ತಾರೆ. ಆರತಿ ಮುಗಿದ ಮೇಲೆ ಎಲ್ಲರೂ ಬೆರಳುಗಳಿಂದ ಆರತಿಯನ್ನು ಮುಟ್ಟಿ ದೇವಿಯ ಪಾದಗಳಿಗೆ ಹೂವುಗಳನ್ನು ಅರ್ಪಿಸಿ ಸಮಯಕ್ಕೆ ಉಚಿತವಾದ ಒಂದು ಸ್ತೋತ್ರವನ್ನು ಹೇಳಿ krishna ಅಲ್ಲಿ ಪೂಜೆ ಮಾಡ್ತಾನೆ. ಭಾನುಮತಿ ನಗನಗ್ತಾನೆ ಅಲ್ಲಿದ್ದವರೆಲ್ರಿಗೂ ಆ ಬಟ್ಲುಗಳನ್ನು ಹಂಚ್ತಾಳೆ, ಎಲ್ಲರಿಗೂ ಧಾರಾಳವಾಗಿ ಮಧುರೆಯನ್ನು ಕೊಡ್ತಾಳೆ, ಎಲ್ಲರೂ ಕುಡಿತಾರೆ. ಕೃಷ್ಣನ್ ಮಾತ್ರ ತನ್ನ ಶಿಸ್ತಿನ ನಿಯಮವನ್ನು ಯಾವತ್ತೂ ಮೀರಿದವನೇ ಅಲ್ಲ. ಭಾನುಮತಿ ತನ್ನ ಕಡೆಗೆ ತಂದ ಒಂದು ಬಟ್ಟಲಿನಿಂದ ಒಂದೇ ಒಂದು ಗುಟುಕನ್ನು ಅವನು ಹೀರ್ತಾನೆ. ಬೇರೆ ಯಾವ ತರುಣ ಹೀಗೆ ಮಾಡಿದರೂ ಕೂಡ ಅದು ಅಕ್ಷಮ್ಯ ನಿರ್ಲಜ್ಜತನ ಅಂತ ಅನ್ನಿಸ್ಕೊಳ್ಳುತ್ತೆ. ಆದರೆ ಈ ಭಾನುಮತಿಗೆ ಒಂದು ರೀತಿಯ ಬಾಲಿಶವಾದ ವ್ಯಕ್ತಿತ್ವ, ಅದನ್ನು ನೋಡಿ krishna ಅವಳನ್ನು ಮನ್ನಿಸ್ತಾನೆ. ಅದಕ್ಕಾಗಿ ಅವಳನ್ನು ಮೆಚ್ಚಿಕೊಂಡು ಕೂಡ ಮೆಚ್ಕೊಳ್ತಾನೆ. ಇನ್ನು ಕೆಲವು ಮದ್ದಳೆಗಳನ್ನು ಕೆಲವು ಹುಡುಗಿಯರು ತರ್ತಾರೆ, ದೇವಿ ಸ್ತೋತ್ರವನ್ನು ನಡೆಸ್ತಾರೆ. ಗುಂಪು ಗುಂಪಾಗಿ ಗುಂಡು ನಿಂತುಕೊಂಡು ಕಾಲಿನಿಂದ ತಾಳ ಹಾಕ್ಕೊಂಡು ನಾಟ್ಯವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಕೈ ಚಾಚಿ ಒಬ್ಬರ ಕೈಯನ್ನು ಒಬ್ಬರು ಹಿಡ್ಕೊಂಡು ಜೊತೆ ಜೊತೆಯಾಗಿ ತಿರುಗುತ್ತಾರೆ, ಬಳುಕಾಡ್ತಾ ಇರ್ತಾರೆ. ಅವರ ಆಕಾರಗಳ ನೆರಳುಗಳು ಪಂಜುಗಳ ಮಿಣುಕು ಮಿಣುಕು ಬೆಳಕಲ್ಲಿ ಮನೋಹರವಾಗಿ ನೆಲದ ಮೇಲೆ ಬೀಳ್ತಾ ಇರುತ್ತೆ. ಹಾಡು ಕುಣಿತ ಎರಡು ಬಹಳ ಹೊತ್ತು ಸಾಗ್ತಾ ಇರುತ್ತೆ. ಮಧ್ಯೆ ಮಧ್ಯೆ ಈ ತರುಣಿಯರು ಒಂದೊಂದು ಗುಟುಕು ಮಧುರೆಯನ್ನು ಕೂಡ ಸೇವನೆ ಮಾಡಿಕೊಂಡು ಶಕ್ತಿಯನ್ನು ಹೆಚ್ಚಿಸ್ಕೊತಿದ್ದಾರೆ ಅಂತ ಅನ್ನಿಸ್ತಿರುತ್ತೆ. ಅಲ್ಲಿದ್ದ ಎಲ್ಲ ಹೆಣ್ಮಕ್ಳಲ್ಲಿ ಭಾನುಮತಿನೇ ತುಂಬ ರೂಪವಂತೆಯಾಗಿರ್ತಾಳೆ, ಎಲ್ಲರ ಮನಸೆಳೆಯೋ ಹಾಗಿರ್ತಾಳೆ. ತುಂಬ ಮಧುರವಾದ ಕಂಠ ಅವಳದು, ಇಂಪಾದ ಸ್ವರದಲ್ಲಿ ಅವಳು ಹಾಡ್ತಾ ಇರ್ತಾಳೆ. ಅವಳು ನಾಟ್ಯ ಮಾಡಬೇಕಾದ್ರೂ ಕೂಡ ಅವಳ ಮನೋಜ್ಞವಾದಂತಹ ಪುಟ್ಟ ದೇಹ ಲಯವನ್ನೇ ಅನುಸರಿಸಿ ಬಳಕ್ತಾ ಇರುತ್ತೆ. ಹಾಡು ಮದ್ದಲೆಗಳ ಸದ್ದನ್ನು ಮುಳುಗಿಸಿ ಅವಳ ನಗು ಎಲ್ಲ ಕಡೆ ಹರಡಿರುತ್ತೆ. ಉತ್ಸವದಲ್ಲಿ ಅವಳಿಗೆ ಎಷ್ಟು ಸಂತೋಷ ಇತ್ತು, ಅವಳ ಆನಂದ ಹೇಗೆ ಎಲ್ಲರನ್ನೂ ತಟ್ಟಿತು ಅನ್ನೋದು ಕೂಡ ಕೃಷ್ಣನಿಗೆ ಅರ್ಥ ಆಗುತ್ತೆ. ಅವಳಿಗೆ ಇದಕ್ಕೆ ಮುಖ್ಯ ಕಾರಣ ಆಗಿದ್ದಿದ್ದು ಕೃಷ್ಣ. ಕೃಷ್ಣ ಬಂದಾನೆ ಅಂತ ಹೇಳಿಬಿಟ್ಟು ಅವಳು ತನ್ನ ಒಂದು ಶಕ್ತಿಯನ್ನು ಮೀರಿ ಹಾಡ್ತಾ ಇರ್ತಾಳೆ, ಕುಣಿತಾ ಇರ್ತಾಳೆ, ಅವನನ್ನು ಸಂತೋಷಪಡಿಸೋಕ್ಕೆ ನೋಡ್ತಾ ಇರ್ತಾಳೆ. ಇನ್ನು ತರುಣರು ಎರಡು ಕಡೆಯೂ ನಿಂತಿರ್ತಾರೆ, ಚಪ್ಪಾಳೆ ಹೊಡೆದು ತಾಳ ಹಾಕ್ಕೊತ ನಿಂತಿರ್ತಾರೆ. ಹಾಡು ಕುಣಿತಗಳಿಗಿಂತ ಅವರ ಮನೋಹರ ಶರೀರಗಳ ಚಲನವಲನವನ್ನು ಅವರು ಮೆಚ್ಚುತ್ತಾ ಇರ್ತಾರೆ. ಸ್ವಲ್ಪ ಹೊತ್ತು ಹಾಗೆ ಕಳೆಯುತ್ತೆ. ಆಮೇಲೆ ಆ ಗಾಂಭೀರ್ಯದ ಮೇರೆಯನ್ನು ಅವರೆಲ್ಲರೂ ಮೀರ್ತಾರೆ. ಅವರ ಕಣ್ಣಿನಲ್ಲಿ ಒಂದು ರೀತಿಯ ಕಾವು ಹೆಚ್ಚಾಗ್ತಾ ಹೋಗುತ್ತೆ. ಅದು ಈ ಧಾರ್ಮಿಕ ಉತ್ಸವಕ್ಕೆ ಸಂಬಂಧಿಸಿದ ಆಗಿರೋದಿಲ್ಲ. ಸ್ವಲ್ಪ ಹೊತ್ತಲ್ಲೇ ಈ ಸಮಾರಂಭ ಬೇಗ ಅಡ್ಡದಾರಿಯನ್ನು ಹಿಡ್ಕೊಳ್ಳುತ್ತೆ. ಕೃಷ್ಣ ನೋಡಿದ್ದ ಆ ಹೆಣ್ಣುಮಕ್ಕಳು ಗಳಿಗೆ ಗಳಿಗೆಗೂ ಹಾಡು ನೃತ್ಯವನ್ನು ನಿಲ್ಲಿಸಿ ಮಧುರೆಯನ್ನು ಹೆಚ್ಚಾಗಿ ಸೇವನೆ ಮಾಡ್ತಾ ಇರ್ತಾರೆ. ಜೊತೆಗೆ ಅಲ್ಲಿದ್ದಂತಹ ತರುಣರಿಗೂ ಕೂಡ ಬಲವಂತವಾಗಿ ಕುಡಿಸ್ತಾ ಇರ್ತಾರೆ. ಆ ಹುಡುಗರು ಕೂಡ ಇವ್ರಿಗೇನು ಕಡಿಮೆ ಇಲ್ಲ ಅನ್ನೋ ಹಾಗೆ ದೇಶಕ್ಕೆ ಉಚಿತವಲ್ಲಾದ ಈ ಸಮಾರಂಭದಲ್ಲಿ ಬೇಕಾದಷ್ಟು ಕುಡಿತಾ ಇರ್ತಾರೆ. ಈ ಸಮಾರಂಭ ಕೃಷ್ಣನಿಗೆ ಇಷ್ಟ ಆಗೋದಿಲ್ಲ. ಆ ತರುಣರ ಗುಂಪಿನಿಂದ ಅವನು ದೂರ ನಿಂತ್ಕೊಂಡ್ಬಿಡ್ತಾನೆ. ಭಾನುಮತಿ ಒಬ್ಬಳೇ ಆವಾಗ ಆವಾಗ ಬಂದು ಪ್ರೀತಿಯಿಂದ ಒತ್ತಾಯ ಮಾಡ್ತಾ ಇರ್ತಾಳೆ, ಕುಡಿ ಅಂತ ಹೇಳಿಬಿಟ್ಟು. ಇವಳನ್ನು ಅಸಂತೋಷ ಪಡಿಸಬಾರ್ದು ಅಂತ ಹೇಳಿಬಿಟ್ಟು ಕೃಷ್ಣ ಬಟ್ಟಲನ್ನು ಬಾಯಿ ಹತ್ತಿರ ಇಟ್ಕೊತಾ ಇರ್ತಾನೆ, ಆದರೆ ಕುಡಿತಾ ಇರೋದಿಲ್ಲ. ಕೃಷ್ಣ ನೋಡ್ತಾನೆ, ಗಂಡಸರಿಗೂ ಹೆಂಗಸರಿಗೂ ಮದಿರೆಯ ಅಮಲು ಜೊತೆಗೆ ಕಾಮದ ಅಮಲು ಕೂಡ ಏರ್ತಾ ಹೋಗುತ್ತೆ. ಅವರ ಕಣ್ಣುಗಳಲ್ಲಿ ಅದು ಸ್ಪಷ್ಟವಾಗಿ ಕಾಣ್ತಾ ಇರುತ್ತೆ. ಭಾನುಮತಿ ದಿನ ಮಾಡೋ ಪೂಜೆ ಹೀಗೆ ಇರೋದಿಲ್ಲ ಅಂತ ಕಾಣುತ್ತೆ. ಇದನ್ನು ದುರ್ಯೋಧನ ಉದ್ದೇಶಪೂರ್ವಕವಾಗಿ ತನಗೋಸ್ಕರ ಮಾಡಿಸಿರಬೇಕು ಅಂತಲೂ ಕೃಷ್ಣನಿಗೆ ಅರ್ಥವಾಗುತ್ತೆ. ಇನ್ನು ಈ ಕಡೆ ನಾಟ್ಯ ಆಡ್ತಿರೋರು ಪೂರ ದಣದು ಸೋತು ಹೋಗ್ತಾರೆ, ಕುಣಿತವನ್ನು ಬಿಡ್ತಾರೆ, ನಾಚಿಕೆಯನ್ನು ಬಿಟ್ಟು ನಗುತ್ತಾ ನೆಲದ ಮೇಲೆ ಉರುಳ್ಕೊತಾರೆ, ಅಲ್ಲಿದ್ದ ಹುಲ್ಲಿನ ಮೇಲೆ ಹೊರಳಾಡ್ತಾರೆ. ಮತ್ತೆ ಮೇಲೆದ್ದು ನಿಂತರೆ ಅವ್ರ ಕಾಲುಗಳು ನಡುಗ್ತಾ ಇರುತ್ತೆ, ನೆಟ್ಟಿಗೆ ನಿಲ್ಲಕ್ಕೂ ಕೂಡ ಆಗಲ್ಲ. ಅವರ ಕಣ್ಣುಗಳು ಕುಡಿತದಿಂದ ಕೆರಳಿ ಇಂದ್ರಿಯ ವಿಕಾರದಿಂದ ತಿರುಗಾಡ್ತಾ ಇರುತ್ತವೆ. ಇನ್ನು ಈ ನಾಟ್ಯಗಳು ಮುಗಿಯುತ್ತೆ. ನಾಲ್ಕು ಜನ ಹೆಂಗಸರು ಆ ಉರಿತಿದ್ದ ಪಂಜುಗಳನ್ನು ಆರಿಸ್ತಾರೆ. ದೇವಿಯ ಪಾದತಳದಲ್ಲಿದ್ದ ಹಸಿರು ದೀಪಗಳ ಮಿಣುಕು ಮಾತ್ರ ಅಲ್ಲಿ ಮಿಂಚ್ತಾ ಇರುತ್ತೆ.
ಉತ್ಸವ ಈ ಥರ ಅಡ್ಡದಾರಿ ಹಿಡಿತಲ್ಲ ಅಂತ ಕೃಷ್ಣನಿಗೆ ಬಹಳ ಅಸಹ್ಯ ಅನಿಸುತ್ತೆ. ತನ್ನ ಯಾದವರು ಮಿತಿ ಇಲ್ಲದೆ ಸಂಯಮ ಇಲ್ಲದೆ ಕುಡಿಯೋಕ್ಕೆ ಶುರು ಮಾಡಿದಾಗಲೇ ಅವನಿಗೆ ಇದ್ರ ಬಗ್ಗೆ ಅಸಹ್ಯ ಅನಿಸಿರುತ್ತೆ. ಬಲರಾಮ ಕೊಡದಗಟ್ಟಲೆ ಕುಡಿತಾ ಇರ್ತಾನೆ. ಅಣ್ಣನಲ್ಲಿ ಇವನಿಗೆ ಅಪಾರ ಅಭಿಮಾನ. ಅವನು ಸ್ವಲ್ಪ ಹಿಗ್ಗಿದ್ರೂ ಕೂಡ ಕುಡಿತಕ್ಕೆ ಹೋಗ್ತಾ ಇರ್ತಾನೆ ಬಲರಾಮ. ಆದರೆ ಎಂದೂ ಅಮಲಿಗೆ ಅವನು ಸಿಕ್ಕಾಕ್ಕೊತಾ ಇರಲ್ಲ. ಆದ್ದರಿಂದ ಕೃಷ್ಣ ಅವನನ್ನು ಸೈರಿಸ್ಕೊಂಡಿರ್ತಾನೆ. ಇಷ್ಟು ಅಸಹ್ಯ ಪಟ್ಟರೂ ಕೂಡ ಇಷ್ಟು ದುರ್ದೈವ್ಯದಿಂದ ಇವರು ಆ ಸುಖವನ್ನು ಬಯಸಿ ವ್ಯರ್ಥವಾಗಿ ತಾತ್ಕಾಲಿಕ ಉನ್ಮಾದವನ್ನು ಪಡಿತಾ ಇದ್ದಾರಲ್ಲ ಅಂತ ಅಲ್ಲಿದ್ದ ತರುಣ ತರುಣಿಯರ ಬಗ್ಗೆ ಕೃಷ್ಣನಿಗೆ ಬಹಳ ಕನಿಕರ ಅಂತ ಅನಿಸುತ್ತೆ. ಇನ್ನು ಪೂರಾ ಸೋತು ನೆಲದ ಮೇಲೆ ಬಿದ್ದಿದ್ದ ಕೆಲವು ಹೆಂಗಸರು ಏನು ಮಾಡ್ತಾರೆ, ಚಪ್ಪಾಳೆಗಳನ್ನು ತಟ್ಕೊಂಡು ಜೈ ಗೌರಿ ಮಾತಾ ಜೈ ಗೌರಿ ಮಾತಾ ಅಂತ ಹುಚ್ಚರ ಹಾಗೆ ಕೂಗ್ತಾ ಇರ್ತಾರೆ. ಅದಕ್ಕೆ ಅಲ್ಲಿದ್ದ ತರುಣರು ಕೂಡ ಪ್ರತಿ ಕೊಡ್ತಾ ಇರ್ತಾರೆ. ಆಗ ಹಿಗ್ಗಿನ ಅತಿರೇಕದಲ್ಲಿ ಹೆಂಗಸರು ಕೂಗ್ತಾ ಇರ್ತಾರೆ. ಅವರ ಮಸುಕಾದ ಕಪ್ಪು ನೆರಳು ಅಲ್ಲಿದ್ದ ಹುಡುಗರನ್ನ ಹಿಂಬಾಲಿಸಿ ಹೋಗ್ತಾ ಇರುತ್ತೆ. ಒಬ್ಬರನ್ನೊಬ್ಬರು ಬಯಸಿ ಬೇಡವಾಗಿನ ಬೇಡ್ತಾರಲ್ಲ, ಆ ಥರ ಅವರ ನಗೆ, ಅವರ ಹಲ್ಕಿರಿತ, ಜೊತೆಗೆ ತಾವು ಕೈ ಹಿಡಿದು ಮದುವೆ ಆದವರು ಅಲ್ಲದೆ ಇತರರ ಜೊತೆಗೆ ಅವರು ಶೃಂಗಾರ ಸಲ್ಲಾಪ ಎಲ್ಲವನ್ನು ನಡೆಸೋಕ್ಕೆ ಪ್ರಾರಂಭ ಮಾಡ್ತಾರೆ. ಒಬ್ಬರನ್ನೊಬ್ಬರು ಅಟ್ಟಿಸ್ಕೊಂಡು ಹೋಗ್ತಾರೆ. ಜೊತೆ ಜೊತೆಯಾಗಿ ನೆಲದ ಮೇಲೆ ಬಿದ್ದು ಹೊರಳಾಡ್ತಾರೆ. ಅಲ್ಲಿಗೆ ಉತ್ಸವ ಪೂರ್ತಿ ಅತಿರೇಕಕ್ಕೆ ಮುಟ್ಬಿಟ್ಟಿರುತ್ತೆ. ಕೃಷ್ಣ ಅಲ್ಲಿಂದ ಹೊರಟು ಹೋಗೋದು ಅಂತ ನಿಶ್ಚಯ ಮಾಡ್ಕೊಳ್ತಾನೆ. ಆದರೆ ಆ ಸ್ಥಿತಿನಲ್ಲಿ ಭಾನುಮತಿಯನ್ನು ಅರಕ್ಷಿತಳಾಗಿ ಅಲ್ಲಿ ಬಿಟ್ಟು ಹೋಗೋಕ್ಕೆ ಅವನು ಮನಸ್ಸು ಬರಲ್ಲ. ಅವಳನ್ನು ತಾನು ಕಾಯಬೇಕು ಅಂತ ಅಂದ್ಕೊಳ್ತಾನೆ. ಅಷ್ಟು ಹೊತ್ತಿಗೆ ಉಳಿದಿದ್ದ ದೀಪಗಳು ಆರು ಹೋದ್ಮೇಲೆ ಅಲ್ಲಿ ಏನು ಸಂಯಮಹೀನವಾದ ಸ್ವೇಚ್ಛಾ ವ್ಯಾಪಾರ ನಡೆಯುತ್ತೆ, ಅದರಿಂದ ಅವಳ ಮಾನವನ್ನು ಕಾಪಾಡಬೇಕು ಅಂತೇಳಿ ಅಂದ್ಕೊಳ್ತಾನೆ. ಸ್ವಲ್ಪ ಹೊತ್ತಿಗೆ ದೀಪಗಳೆಲ್ಲ ಆರು ಹೋಗುತ್ತೆ. ಬಂದಿದ್ದವರೆಲ್ಲ ನೆಲದ ಮೇಲೆ ಬೀಳ್ತಾರೆ. ಕೆಲವರು ಏನೋ ಹರಡ್ತಾ ಇರ್ತಾರೆ, ಕೆಲವರು ಯಾರ್ಯಾರ್ದೋ ತೋಳಲ್ಲಿರ್ತಾರೆ. ತಮ್ಮ ತಮ್ಮ ವಿವಾಹಿತ ಸಹಚಾರಿಗಳ ಜೊತೆ ಅಲ್ವೇ ಅಲ್ಲ, ಅವ್ರು ಯಾರಿಗೂ ಅದ್ರ ಬಗ್ಗೆ ಒಂದು ಜ್ಞಾನ ಕೂಡ ಇರೋದಿಲ್ಲ. ಹಾಗೆಯೇ ದುರ್ಯೋಧನ ಕೂಡ ನೆಲದ ಮೇಲೆ ಬಿದ್ದುಬಿಟ್ಟಿರ್ತಾನೆ. ಯಾರ ಜೊತೆಗೂ ಏನೋ ಪಿಸುಮಾತು ಹೇಳ್ತಾ ಇರ್ತಾನೆ. ಆ ಧ್ವನಿಯಿಂದ ಅವಳು ಭಾನುಮತಿ ಅಲ್ಲ ಅಂತ ಅವನಿಗನ್ಸುತ್ತೆ. ಇದು ಉತ್ಸವನೇ ಅಲ್ಲ, ಇದು ಉನ್ಮತ್ತವಾದ ಕೇಳಿ ಅಂತ ಅಂದ್ಕೊಳ್ತಾನೆ. ಆಗ ಇದ್ದಕ್ಕಿದ್ದಂಗೆ ಯಾರೋ ಹೆಂಗಸು ಇವನ ಮೇಲೆ ಬಿದ್ದ ಹಾಗೆ ಅನಿಸುತ್ತೆ. ಅದು ಭಾನುಮತಿನೇ, ಬೇರೆ ಯಾರೂ ಅಲ್ಲ ಅಂತ ಇವನಿಗೆ ಗೊತ್ತಾಗುತ್ತೆ. ಅವಳು ತನ್ನ ಕುತ್ತಿಗೆಯನ್ನು ಅವಳ ಎರಡು ತೋಳುಗಳಿಂದ ಬಳಸ್ತಾಳೆ. ನಡುಗೋ ಕೈಗಳಿಂದ ಅವನ ತುಟಿಗಳನ್ನು ಮುಟ್ಲಿಕ್ಕೆ ಹೋಗ್ತಾಳೆ. ಜೊತೆಗೆ ಮದುರೆಯನ್ನು ಕುಡಿಸ್ಲಿಕ್ಕೆ ಅಂತೇಳಿ ಪ್ರಯತ್ನ ಮಾಡ್ತಾಳೆ. ಹೂಗಳಿಂದ ಸಿಂಗಾರವಾಗಿದ್ದ ಅವಳ ಕೈ ಕಾಮೋದ್ರೇಕದಿಂದ ನಡುಗ್ತಾ ಇರುತ್ತೆ. ಕೃಷ್ಣನಿಗೆ ಪರಿಸ್ಥಿತಿ ಅರ್ಥ ಆಗುತ್ತೆ.
ಈ ಹೆಂಡತಿಯ ಮಗುವಿನಂಥ ನಿರಾಲೋಚನ ಸ್ವಭಾವವನ್ನು ದುರ್ಯೋಧನ ದುರುಪಯೋಗ ಪಡಿಸ್ಕೊಂಡಿದ್ದಾನೆ, ತನಗೋಸ್ಕರ ಅವಳನ್ನು ಕಳಿಸಿದ್ದಾನೆ, ಇದರಿಂದ ಗೆಳೆತನವನ್ನು ಸಾಧಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ ಅಂಥೇಳಿ ಕೃಷ್ಣನಿಗೆ ಅರ್ಥ ಆಗುತ್ತೆ. ಅಂದರೆ ಇಷ್ಟೊಂದು ಗೌರವಾನ್ವಿತವಾದ ಈ ಕುರುಕುಲದ ಮೂಲಸ್ಥಾನದಲ್ಲಿ ಇಂಥ ನಾಚಿಕೆಗೇಡು ನಡಿಬೇಕಾ, ಇಷ್ಟೊಂದು ಧರ್ಮಭ್ರಷ್ಟತೆ ನಡಿಬೇಕಾ ಅಂತ ಕೃಷ್ಣ ಅಂದ್ಕೊಳ್ತಾನೆ. ಯಾದವರು ಕೂಡ ತಮ್ಮ ಉತ್ಸವಗಳಲ್ಲಿ ಹೀಗೆ ಕೆಟ್ಟ ಕೆಟ್ಟ ರೀತಿಗಳಲ್ಲಿ ನಡ್ಕೊಳ್ತಿರ್ತಾರೆ, ಇವನು ಅದನ್ನು ನೋಡಿರ್ತಾನೆ. ಆದರೆ ಇಲ್ಲಿಯ ಉನ್ಮಾದ ಇಷ್ಟೊಂದು ಭಯಂಕರ ಮತ್ತು ಅಕ್ಷಮ್ಯ, ಅದರಲ್ಲಿ ಕೌರವರ ಯುವರಾಜನೇ ಇದಕ್ಕೆಲ್ಲ ಕಾರಣ ಆಗಬೇಕಾ? ಪಾಪ ಆ ಮುದುಕರಾಗಿದ್ದಂತಹ ಭೀಷ್ಮರು ಒಬ್ಬರೇ ಒಂಟಿಯಾಗಿ ತಮ್ಮ ಚಾರಿತ್ರ್ಯದ ಬಲದಿಂದ ಈ ಪುರಾತನ ಕುರುಗಳ ಪವಿತ್ರ ಸಂಪ್ರದಾಯವನ್ನು ಎತ್ತಿ ಹಿಡಿದಿದ್ದರು. ಕೃಷ್ಣನಿಗೆ ಮನಸ್ಸು ಬಹಳ ಕನಿಕರಿಸುತ್ತೆ. ಆದರೆ ಈಗ ಅದನ್ನೆಲ್ಲ ಯೋಚನೆ ಮಾಡೋಕ್ಕೆ ಸಮಯ ಇಲ್ಲ, ಪರಿಸ್ಥಿತಿಯನ್ನು ಕಾಪಾಡಬೇಕು. ಹಾಗಾಗಿ ಅವನೇನು ಮಾಡ್ತಾನೆ, ಭಾನುಮತಿಯನ್ನು ಕೈಯಲ್ಲಿ ಎತ್ಕೊಳ್ತಾನೆ. ಅವಳು ಕೂಡ ಹೂವಿನಷ್ಟೇ ಹಗುರ ಇರ್ತಾಳೆ. ಅವನ ಎದೆಗೆ ತನ್ನ ತಲೆಯನ್ನು ಆನಿಸ್ತಾಳೆ. ನಾನು ನಿನ್ನ ಗೋಪಿ, ನಾನು ನಿನ್ನ ಗೋಪಿ ಅಂತ ಪಿಸುಗುಟ್ತಾ ಇರ್ತಾಳೆ. ತುಂಟ ಮಗುವನ್ನು ತಾಯಿ ಎತ್ತಿ ಹಿಡ್ಕೊಳ್ಳೋ ಹಾಗೆ ಭಾನುಮತಿಯನ್ನು ಅವನು ತನ್ನ ಮೈಗೆ ಅವಚಿ ಹಿಡ್ಕೊಂಡಿರ್ತಾನೆ. ಆಗ ಮತ್ತೆ ಅವಳ ಪ್ರೀತಿ ಮಾತುಗಳು ಪ್ರಾರಂಭ ಆಗುತ್ತೆ. ನಾನು ನಿನಗೆ ಗೋಪಿ ಆಗ್ತೀನಿ, ನಾನು ನಿನಗೆ ಗೋಪಿ ಆಗ್ತೀನಿ ಅಂತ. ಈ ಬಾಲಸುಂದರಿಯ ಮೇಲೆ ತುಂಬ ಕನಿಕರ ಹುಟ್ಟುತ್ತೆ ಕೃಷ್ಣನಿಗೆ. ಸ್ವಪ್ರತಿಷ್ಠೆ, ವಿಚಾರ ಶೂನ್ಯ ಆಗಿರೋ ಈ ದುರ್ಯೋಧನನ ಸಹವಾಸದಲ್ಲಿ ಈ ಹುಡುಗಿಯ ಬಾಳು ವ್ಯರ್ಥ ಆಗ್ತಿದೆ ಅಂಥೇಳಿ ಅಂದ್ಕೊಳ್ತಾನೆ. ಅವಳನ್ನು ತನ್ನ ತೋಳುಗಳಿಂದ ಬಲವಾಗಿ ಹಿಡ್ಕೊಂಡು ಮೆಲ್ಲಗೆ ಆ ತೋಟದಿಂದ ಹೊರಗೆ ಬರ್ತಾನೆ. ಮಿತಿಮೀರಿದ ಅಮಲಲ್ಲಿರ್ತಾಳೆ ಭಾನುಮತಿ. ಅವಳಿಗೆ ಇದೊಂದು ಅರ್ಥ ಆಗೋದಿಲ್ಲ, ಏನು ತಿಳಿಯೋದೇ ಇಲ್ಲ. ನಕ್ಷತ್ರಗಳ ಅರೆ ಬೆಳಕಲ್ಲಿ ಮೆಲ್ಲಗೆ ಹೆಜ್ಜೆ ಇಟ್ಕೊಂಡು ದುರ್ಯೋಧನನ ಅರಮನೆಯನ್ನು ಇವನು ತಲುಪ್ತಾನೆ. ಧೃತರಾಷ್ಟ್ರನ ಅರಮನೆ ಕಡೆಗೆ ಹೊರಡ್ತಾನೆ. ಏನೇ ಆಗಲಿ, ಈ ನಿರಪರಾಧಿ ಹುಡುಗಿಗೆ ಮಾನ ಮರ್ಯಾದೆ, ಸುಖ ಸಂತೋಷ ಜೊತೆಗೆ ಕುರುವಂಶದ ಪ್ರತಿಷ್ಠೆಗೆ ಭಂಗ ಬರಬಾರ್ದು ಅಂಥೇಳಿ ಅವನು ಅಂದ್ಕೊಳ್ತಾನೆ. ತನ್ನ ಕೊಸರಾಟದಲ್ಲಿ ಇವಳ ಉಡುಗೆ ಎಲ್ಲ ಅಸ್ತ್ಯವಸ್ತಿ ಆಗಿರುತ್ತೆ, ಉಟ್ಟಿದ್ದ ಸೀರೆ ಮುದುರ್ಕೊಂಡು ಹೋಗಿರುತ್ತೆ, ಹೂವು ಮೊಗ್ಗುಗಳೆಲ್ಲ ಉದುರಿ ಹೋಗಿರುತ್ತೆ. ಕೃಷ್ಣ ಒಂದು ಕ್ಷಣ ನಿಂತ್ಕೊಳ್ತಾನೆ, ಅವಳ ಸೀರೆ ಸರಿ ಮಾಡ್ತಾನೆ. ಆಮೇಲೆ ಅವಳ ಕುಪ್ಪಸದ ಗಂಟು ಬಿಚ್ಚಿ ಹೋಗಿ ಕುಪ್ಪಸನೇ ಬಿಚ್ಚಿ ಹೋಗಿರುತ್ತೆ, ಅದನ್ನೆಲ್ಲವನ್ನು ಸರಿ ಮಾಡ್ತಾನೆ. ರಾಜಭವನವನ್ನು ತಲುಪ್ತಾನೆ. ಅಲ್ಲಿದ್ದ ದ್ವಾರಪಾಲಕನಿಗೆ ತನ್ನ ಗುರುತನ್ನು ಹೇಳಿಬಿಟ್ಟು, ಗೌರಿ ಪೂಜೆ ಮಾಡುವಾಗ ಭಾನುಮತಿಗೆ ಅಸ್ವಸ್ಥತೆ ಆಯಿತು, ಈಗ ಅವಳು ತನ್ನ ಅತ್ತೆ ಗಾಂಧಾರಿ ಜೊತೆ ಇರಬೇಕು ಅಂಥೇಳಿ ಅವನಿಗೆ ತಿಳಿಸಿ ಹೇಳ್ತಾನೆ. ಈ ಅಪರಾತ್ರಿಲಿ ಅರಮನೆಯಾಗೆ ಬಂದಿದ್ದ ಈ ಅತಿಥಿ ಶ್ರೇಷ್ಠ ಹೀಗೆ ಮದುರೆಯಿಂದ ಮತ್ತಳಾದ ಯುವರಾಣಿಯನ್ನು ಎತ್ಕೊಂಡು ಬರೋರಾ ಅಂತ ದ್ವಾರಪಾಲಕಂಗೆ ಒಂದು ರೀತಿಯ ದಂಗು ಬಡ್ದಂಗೆ ಆಗುತ್ತೆ. ಆದರೆ ದುರ್ಯೋಧನನ ವಿಲಕ್ಷಣ ಬುದ್ಧಿ ಅವನಿಗೆ ಗೊತ್ತಿರುತ್ತೆ. ಅವನ ದಾಂಪತ್ಯ ಜೀವನದಲ್ಲಿ ಅನಿರೀಕ್ಷಿತ ಘಟನೆಗಳು ಆದಾಗ ಅದನ್ನು ಸವರಿಸ್ಕೊಂಡು ಹೋಗೋದು ಅವನಿಗೆ ರೂಢಿ ಕೂಡ ಆಗಿರುತ್ತೆ. ಒಳಗೆ ಹೋಗಿ ಒಬ್ಬ ದಾಸಿನ ಕರ್ಕೊಂಬರ್ತಾನೆ ಕಾವಲುಗಾರ. ಅತಿಥಿ ಶ್ರೇಷ್ಠನಾದ ಈ ಕೃಷ್ಣನಿಂದ ಅವಳು ಆ ದಾಸಿ ವಿಚಿತ್ರ ಸನ್ನಿವೇಶವನ್ನು ಅರಿತುಕೊಳ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಕಣ್ಣು ಕಟ್ಟಿದ ರಾಣಿ ಗಾಂಧಾರಿಯನ್ನು ಎಬ್ಬಿಸ್ಕೊಂಡು ಕರ್ಕೊಂಡು ಬರ್ತಾಳೆ. ಅದು ಅರಮನೆಯ ಹಿಂದ್ಗಡೆ ಇರೋ ತೋಟದಿಂದ. ಅಲ್ಲಿ ಧೃತರಾಷ್ಟ್ರ ಮತ್ತು ಗಾಂಧಾರಿ ಕೂಡ ಮಲಗಿರ್ತಾರೆ. ಗಾಂಧಾರಿ ಇವರು ಬಂದಿದ್ದನ್ನು ಕೇಳಿ ತುಂಬ ಬೆರಗಾಗ್ತಾಳೆ. ವಾಸುದೇವ, ನೀನಾ ಈ ಅವೇಳಲ್ಲಿ ಏನು ಬಂದಿದೀಯಾ ಅಂತ ಕೇಳ್ತಾಳೆ. ಕಾವಲುಗಾರರನ್ನು ಮತ್ತು ದಾಸಿಯನ್ನು ದೂರ ಹೋಗುವಂಥ ಸನ್ನೆ ಮಾಡಿಬಿಟ್ಟು ಕೃಷ್ಣ ಹೇಳ್ತಾನೆ, ತಾಯಿ ನಾನೇ ಬಂದಿರೋದು, ದಯವಿಟ್ಟು ಕ್ಷಮಿಸಿ, ಭಾನುಮತಿಯನ್ನು ಕರ್ಕೊಂಡು ಬಂದಿದ್ದೀನಿ. ಅವಳು ತುಂಬ ಘೋರವಾದ ದುರವಸ್ಥೆಯಲ್ಲಿದ್ದಾಳೆ, ಅವಳನ್ನು ಕಾಪಾಡಬೇಕು ಅಂತ ಹೇಳಿಬಿಟ್ಟು ಅಲ್ಲಿ ನಡೆದಿದ್ದನ್ನೆಲ್ಲ ಗಾಂಧಾರಿಗೆ ಹೇಳ್ತಾನೆ. ಗೌರಿ ಪೂಜೆ ಹೋಗ್ಬಿಟ್ಟು ಕಾಮನ ಪೂಜೆ ಆಯಿತು, ಇದನ್ನು ನಾನು ನೋಡಿದೆ. ಇದು ಎಲ್ಲಕ್ಕಿಂತ ಹೆಚ್ಚಿನದು ಅಂದರೆ ಆ ಭಾನುಮತಿಯ ಮಾನ ಸಂರಕ್ಷಣೆ ಮಾಡಬೇಕು ಅಂತ ಅಂದ್ಕೊಂಡೆ. ಏಕೆಂದರೆ ಬೆಳಕು ಹರಿಯೋ ಅಷ್ಟೊತ್ತಿಗೆ ಅಲ್ಲಿ ಅಸ್ತ್ಯವಸ್ತ್ಯವಾಗಿ ಮಾನಗೆಟ್ಟ ರೀತಿಯಲ್ಲಿ ಬಿದ್ದಿದ್ದ ಸ್ತ್ರೀ ಪುರುಷನ ನಡುವೆ ಇವಳು ಬಿದ್ದಿದ್ದರೆ ಯಾರಾದರೂ ನೋಡಿದರೆ ಹಸ್ತಿನಾಪುರಕ್ಕೆ ಜೊತೆಗೆ ಇಡೀ ಆರ್ಯಾವರ್ತಕ್ಕೆ ಎಂಥ ಆಘಾತ ಆಗುತ್ತೆ ಅಂತ ಯೋಚನೆ ಮಾಡಿ, ಏನಾದರೂ ಆಗಲಿ ಅವಳ ಮಾನವನ್ನು ಕಾಪಾಡೋಕ್ಕೆ ಒಂದೇ ದಾರಿ ಅಂತ ಯೋಚನೆ ಮಾಡಿದೆ. ಪಾಪ ಅವಳು ಏನೂ ಅರಿಯದ ಹಸುಳೆ ಅಂಥೇಳಿ ಕೃಷ್ಣ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸ್ತೀನಿ. ನಮಸ್ಕಾರ.